NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಜೇವರ್ಗಿಯಲ್ಲಿ ಏರ್ಟೆಲ್ ವೈಫೈ ಪಡೆಯಲು ಗ್ರಾಹಕರಿಗೆ ಸುವರ್ಣಾವಕಾಶ. ಜೇವರ್ಗಿ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಪ್ರದೇಶದ ಗ್ರಾಹಕರಿಗೆ ಏರ್ಟೆಲ್ ಕಂಪನಿಯ ವತಿಯಿಂದ ಹೈ ಸ್ಪೀಡ್ ವೈಫೈ ಸಂಪರ್ಕವನ್ನು ಪಡೆಯಲು ಅತ್ಯುತ್ತಮ ಅವಕಾಶ ಲಭ್ಯವಿದೆ. ಕೇವಲ ರು 1500 ದರದಲ್ಲಿ ಈ ವೈಫೈ ಸಂಪರ್ಕವನ್ನು ಪಡೆಯಬಹುದಾಗಿದ್ದು, ಗ್ರಾಹಕರಿಗೆ ವಿಶೇಷ ಆಫರ್ ರೂಪದಲ್ಲಿ 3 ತಿಂಗಳು ಸಂಪೂರ್ಣ ಉಚಿತ ಇಂಟರ್ನೆಟ್ ಸೇವೆ ಒದಗಿಸಲಾಗುತ್ತಿದೆ. ಇದಕ್ಕೆ ಹೆಚ್ಚುವರಿಯಾಗಿ ಗ್ರಾಹಕರ ಅನುಕೂಲಕ್ಕಾಗಿ ಒಂದು ಲ್ಯಾಂಡ್ ಫೋನ್ ಸಂಪರ್ಕವನ್ನು ಕೂಡ ಉಚಿತವಾಗಿ ನೀಡಲಾಗುತ್ತದೆ. ವೇಗವಾದ ಇಂಟರ್ನೆಟ್, ನಿರಂತರ ಸಂಪರ್ಕ ಮತ್ತು ನಂಬಿಕಸ್ಥ ಸೇವೆ ಏರ್ಟೆಲ್ ವೈಫೈಯ ಪ್ರಮುಖ ವೈಶಿಷ್ಟ್ಯಗಳಾಗಿವೆ. ಮನೆ, ವ್ಯಾಪಾರ, ಆನ್ಲೈನ್ ಶಿಕ್ಷಣ ಹಾಗೂ ಉದ್ಯೋಗ ಅಗತ್ಯಗಳಿಗೆ ಈ ಸೇವೆ ಅತ್ಯಂತ ಉಪಯುಕ್ತವಾಗಲಿದೆ. ಈ ಆಕರ್ಷಕ ಆಫರ್ ಸೀಮಿತ ಅವಧಿಗೆ ಮಾತ್ರ ಲಭ್ಯವಿರುವುದರಿಂದ ಆಸಕ್ತ ಗ್ರಾಹಕರು ತಕ್ಷಣ ಸಂಪರ್ಕಿಸಬೇಕಾಗಿ ವಿನಂತಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಮೊಬೈಲ್ ನಂಬರ್ 9663377777.